ಡೀಸೆಲ್ ದರ ಹೆಚ್ಚಳ ಬೆನ್ನಲ್ಲೇ ಬಿಎಂಟಿಸಿ ಟಿಕೆಟ್ ದರ ಕೂಡ ಏರಿಕೆಯಾಗುತ್ತಾ? ಡೀಸೆಲ್ ದರ ಹೆಚ್ಚಳದಿಂದ ಬಿಎಂಟಿಸಿ ವಿಲವಿಲ ಅಂತ ಸಂಕಷ್ಟ ಪಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಿಎಂಟಿಸಿಗೆ ಡೀಸೆಲ್ ದರ ಏರಿಕೆಯಾಗಿರೋದು ಮತ್ತಷ್ಟು ಹೊರೆ ಆಗ್ತಾ ಇದೆ. ಜನವರಿಯಲ್ಲಿ ಶೇಕಡ ಹದಿನೈದರಷ್ಟು ಟಿಕೆಟ್ ದರವನ್ನ ಏರಿಕೆಯನ್ನ ಮಾಡಲಾಗಿತ್ತು. ಡೀಸೆಲ್ ಲೀಟರ್ ಎರಡು ರೂಪಾಯಿ ಹೆಚ್ಚಳ ಆಗಿದೆ. ಬಿಎಂಟಿಸಿಗೆ ಒಂದೂವರೆ ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಹೊರೆಯನ್ನ ತಪ್ಪಿಸಿಕೊಳ್ಳೋದಕ್ಕೆ ಬಿಎಂಟಿಸಿ ಬಸ್ ದರವನ್ನ ಏರಿಕೆ ಮಾಡಲಾಗುತ್ತಾ? ನಿತ್ಯವೂ ಕೂಡ ಐದು ಸಾವಿರದ ಆರುನೂರು ಬಸ್ಗಳಿಗೆ ಎರಡೂವರೆ ಲಕ್ಷ ಲೀಟರ್ ಡೀಸೆಲ್ ಬಳಕೆಯಾಗ್ತಾ ಇದೆ. ಅಷ್ಟು ಪ್ರಮಾಣದಲ್ಲಿ ಡೀಸೆಲ್ ಬೇಕಾಗುತ್ತೆ. ಡೀಸೆಲ್ ಏರಿಕೆಯಿಂದ ಬಿಎಂಟಿಸಿಗೆ ನಿತ್ಯವೂ ಕೂಡ ಐದರಿಂದ ಆರು ಲಕ್ಷ ರೂಪಾಯಿ ಹೆಚ್ಚುವರಿ ಹೊರೆ ಆಗ್ತಾ ಇದೆ. ಈಗ ನಿತ್ಯ ಬಸ್ಗಳ ಕಾರ್ಯಾಚರಣೆಗೆ ಎರಡು ಕೋಟಿ ರೂಪಾಯಿ ಡೀಸೆಲ್ಗೆ ಖರ್ಚಾಗ್ತಾ ಇದೆ. ಡೀಸೆಲ್ ದರ ಹೆಚ್ಚಳದಿಂದಾಗಿ ಬಿಎಂಟಿಸಿ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಹಾಗಾದ್ರೆ ಬಿಎಂಟಿಸಿ ಟಿಕೆಟ್ ದರ ಹೆಚ್ಚಳ ಆಗುತ್ತಾ? ಇನ್ನು ಕೆಂಪೇಗೌಡ ಜಯಂತಿಗೆ ಅನುದಾನವನ್ನ ಬಿಬಿಎಂಪಿ ಕಡಿತಗೊಳಿಸಿದೆ. ಬಸವನಗುಡಿ ಕಡಲೆಕಾಯಿ ಪರಿಷೆಯ ಅನುದಾನಕ್ಕೂ ಕೂಡ ಕತ್ತರಿ ಹಾಕಿದೆ. ಬಜೆಟ್ನಲ್ಲಿ ಅನುದಾನವನ್ನ ಬಿಬಿಎಂಪಿ ಕಡಿತಗೊಳಿಸಿರೋದು. ಕೆಂಪೇಗೌಡ ದಿನಾಚರಣೆಗೆ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನ ಕಡಿತಗೊಳಿಸಲಾಗಿದೆ. ಕಳೆದ ವರ್ಷ ಮೂರು ಕೋಟಿ ರೂಪಾಯಿ ಅನುದಾನ ಕೊಡಲಾಗಿತ್ತು, ಆದರೆ ಈ ವರ್ಷ ಎರಡೂವರೆ ಕೋಟಿ ರೂಪಾಯಿ ಮಾತ್ರ ಕೊಡಲಾಗಿದೆ. ಇನ್ನು ಕಡಲೆಕಾಯಿ ಪರಿಷೆಯ ಅನುದಾನ ಅರವತ್ತು ಲಕ್ಷದಿಂದ ಐವತ್ತು ಲಕ್ಷಕ್ಕೆ ಇಳಿಕೆಯಾಗಿದೆ. ನಗರದಲ್ಲಿ ದಸರಾ ಉತ್ಸವಗಳಿಗೂ ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನ ಕಡಿತಗೊಳಿಸಲಾಗಿದೆ. ಬಿಬಿಎಂಪಿ ಬಜೆಟ್ನಲ್ಲಿ ಅನುದಾನವನ್ನ ಕಡಿತಗೊಳಿಸಿರೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.